ನಮಸ್ಕಾರ ಹುಬ್ಬಳ್ಳಿ ಧಾರವಾಡ ಮಂದಿಗೆ. ಎರಡು ದಿನಗಳ ಹಿಂದೆ ಮುಕುಳೆಪ್ಪ ಲವ್ ಮಾಡಿ ಮದ್ವಿ ಮಾಡ್ಕೊಂಡಲ್ಲ ನಮ್ಮ ಹಿಂದೂ ಹುಡುಗಿಗ. ಆ ಹುಡುಗಿಯವರ ಮನೆಗೆ ಹೋಗಿದ್ವಿ. ಅವ್ರ ತಾಯಿಯವರು ಕೆಲವೊಂದಿಷ್ಟು ಸತ್ಯಗಳನ್ನ ಹೇಳ್ಕೊಂಡ್ರು. ಅವ್ರ ಬಾಯಿಂದನ ಮಾತಾಡಿರುವಂತ ಮಾತುಗಳನ್ನ ನಾನ್ ನಿಮ್ಗೆ ಇವತ್ತು ತಿಳಿಸ್ತೀನಿ. ಅದರಲ್ಲಿ ಒಂದು ತುಣುಕನ್ನ ಇಲ್ಲಿ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ದಯವಿಟ್ಟು ಗಮನ ಕೊಟ್ಟು ಕೇಳ್ರಿ.
ಮತ್ ಪೊಲೀಸರ ಇವ್ರ ಕೈಯಾಗದಾರ ಅಂದ್ರಿ.
ಪೊಲೀಸ್ ಹೋಗಿದ್ರಂತ.
ಒಮ್ಮೆ ನಾ ಏನಂದೆ, ಪೊಲೀಸ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಿಮ್ಮನ್ ಹಿಡಿಸೇ ಬಿಡ್ತೇನೆ ಅಂದೆ ರೀ ನಾನ.
ಹ್ಮ್
ನಿಮಗೆ ಭಯನ ಐತಿ ಅವಾಗ ಅವಾಗನ ಐತಿ ಈಗ.
ಹ್ಮ್
ನಾ ಅನ್ನೋದಿಗೆ ನಮ್ಮ ಮಗಳೇನಂದ ಅಂದ್ರ, ಹುಬ್ಬಳ್ಳಿ ಧಾರವಾಡ ಸಿ ಸಾಹೇಬನ ಅವ್ರ ಕೈಯಾಗದಾನ, ನೀ ಏನ್ ಹಿಡಿಸ್ತಿ ಹಿಡಸ್, ನಿಮ್ಮನ್ನ ಒದ್ ಎಲ್ಲಾರ್ನು ಒಳಗ್ ಹಾಕ್ತಾರ ಅಂದ್ ಬಿಟ್ರು.
ಅಂದ್ರ ಪೊಲೀಸರು ಇವ್ರ ಕೈಯಾಗ ಅದಾರನ್ನ ಮುಕುಳಪ್ಪ ಪೊಲೀಸರು ಪವರ್ ಐತಿ. ಹಾ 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 ಪೊಲೀಸರು ಇವ್ರ ಸಪೋರ್ಟ್ ಅಂದ್ರ ದೊಡ್ಡ ಪೊಲೀಸರು ಇವ್ರ ಸಪೋರ್ಟ್ ಅದಾನ ಅಂತ.
ನನ್ನ ಮಗಳ ಅಂದ್ರಿ ನನಗ ಅಣ್ಣ, ನಾ ಯಾರ ಮುಂದ ಅಂದಿಲ್ಲ ಇವತ್ತಿಗೆ. ಮತ್ತ ಆಕೇನಂದ, ನಿಮ್ಮನ ಒದ್ದು ಒಳಗ್ ಹಾಕಿ ಬಿಡ್ತಾಳ ಹಾಕಿ ಬಿಡ್ತಾರ, ಸಿ ಸಾಹೇಬನ ಇವ್ರ ಕೈಯಾಗದಾನ ಅಂದ್ರ.
ಹಾ ಹಾ ಹ್ಮ್ ಹ್ಮ್
ಮತ್ತ ಅವ ಅವ್ರು ಇವ್ರು ಸುಡ್ಗಾಡ್ದಾರ ಕೂಡ ಫೋನ್ ತಕೊಂಡಿರ್ತಾನಲ್ರಿ ಫೋಟೋ, ಇವ್ ಫೋನ್ ನಮಗ ಸುಡ್ಗಾಡ.
ಹಾ ಪೊಲೀಸರ ಜೊತೆ ತಕೊಂಡಂತವ್ರಿ ಕಮಿಷನರ್ ಸಾಹೇಬ್ರ ಜೊತೆ ಫೋಟೋ ತಕೊಂಡ.
ಹಾ, ಮತ್ತ ಅದಕ್ಕ ನಾವು ನಿಜ ಹೇಳ್ತೇನ್ರಿ.
ನೋಡಿದ್ರಲ್ಲ, ಕೇಳಿಸ್ಕೊಂಡ್ರಲ್ಲ, ಮುಕುಳೆಪ್ಪ ಯಾವ ರೇಂಜ್ ಒಳಗ್ ಮೈಂಡ್ ವಾಶ್ ಮಾಡ್ಯಾನಂತಂದ್ರ, ತನ್ನ ಹುಡ್ಸಿರೋ ತಾಯಿಗೆ ಅವಳು ನೀ ಏನಾದ್ರು ಇದನ್ನ ತಡದ್ರ, ನೀ ಲವ್ ಬ್ಯಾಡ್ ಅಂತಂದ್ರ ಅವನಿಂದ ದೊಡ್ಡ ದೊಡ್ಡ ಪೊಲೀಸರು ಅದಾರ, ನಿಮ್ಮನ್ನ ಒದ್ದು ಒಳಗ್ ಹಾಕ್ತಾರಂತ ಹೇಳ್ತಾಳ. ನಮ್ಮ ಹುಬ್ಬಳ್ಳಿ ಧಾರವಾಡ ಕಮಿಷನರ್ ಸಾಹೇಬ್ರು ಕಮಿಷನರ್ ಆಫೀಸಿಗೆ ಈ ಮುಕುಳೆಪ್ಪನ ಕರೆಸಿ ಬಾಜುಕ್ ನಿಂತ್ಕೊಂಡು ಫೋಟೋ ಹೊಡೆದು ಈ ವ್ಯಕ್ತಿ ಒಳ್ಳೆ ಕ್ರಿಯೇಟರ್, ಒಳ್ಳೆ ಸಂದೇಶ ಕೊಡ್ತಾನಂತ ಹೇಳಿದ್ರೆ. ಸಾಹೇಬ್ರೆ, ಇವ ಎಂತ ಸಂದೇಶ ಕೊಡ್ತಿದ್ದ ಅಂದ್ರೆ ನಮ್ಮ ಧರ್ಮದ ಹಬ್ಬಗಳಿಗೆ ಧಕ್ಕೆ ಮಾಡ್ತಿದ್ದ, ಡಬಲ್ ಮೀನಿಂಗ್ ಮಾತಾಡ್ತಿದ್ದ, ಆ ಹಬ್ಬಗಳಿಗೆ ಅವಮಾನ ಮಾಡ್ತಿದ್ದ, ಕಾಮಿಡಿ ಮಾಡ್ತಿದ್ದ. ಇವ ಒಳ್ಳೆ ಕ್ರಿಯೇಟರ್ ಏನ್ರಿ ನಿಮ್ ಪ್ರಕಾರ? ಈಗ ನೋಡ್ರಿ ಕಮಿಷನರ್ ಸಾಹೇಬ್ರ, ಒಂದ್ ಹಿಂದೂ ಹುಡುಗಿನ ಮದ್ವಿ ಮಾಡ್ಕೊಳಕ ತನ್ನ ತಾಯಿ ಮುಂದ ನನ್ ಹಿಂದ ಕಮಿಷನರ್ ಸಾಹೇಬ್ರ ಅದಾರ, ಅವ ಏನು ಮಾಡಕ್ ಆಗುದಿಲ್ಲ ಹಂಗ ಹಿಂಗಂತ ಹೇಳಿ ನಿಮ್ ಹೆಸರು ಹೇಳಿ ಹೆದರ್ಸ್ಯಾರ ನೋಡ್ರಿ. ಹೆದರ್ಸ್ಕೊಂಡ್ ಓಡೋಗಿ ಮದ್ವಿ ಮಾಡ್ಕೊಂಡಾನ. ನಮ್ಮ ಕಮಿಷನರ್ ಸಾಹೇಬ್ರ, ನಮ್ಮ ಹುಬ್ಬಳ್ಳಿ ಧಾರವಾಡದಾಗ ಹಿಂದೂ ಮುಸ್ಲಿಂ ಎಲ್ಲಾರು ಸೇರಿ ಒಗ್ಗಟ್ಟಾಗಿರ್ರಿ, ಹಬ್ಬಗಳನ್ನ ಆಚರಣೆ ಮಾಡ್ರಿ, ಶಾಂತ ರೀತಿಯಿಂದ ಇರ್ರಿ, ಯಾವುದೇ ಕೋಮುಗಲಭೆಗೆ ಅವಕಾಶ ಮಾಡಿಕೊಡ್ಬೇಡ್ರಿ ಅಂತ ಹೇಳ್ತಿದ್ರು. ಸರ್, ಈಗ ಮುಕುಳೆಪ್ಪ ವಿಡಿಯೋ ಮಾಡಕ್ ಹುಡುಗಿಯರನ್ನ ಕರೆಸ್ತಾರಂದ ವಿಡಿಯೋ ಆದ್ಮೇಲೆ ರೊಕ್ಕ ಕೊಟ್ಟು ಕಳಿಸ್ಬಿಡ್ಬೋದಿತ್ತು. ಅವ ಯಾಕೆ ಮದುವೆ ಆದ? ಈ ಪ್ರಶ್ನೆ ನಾನ್ ನಿಮಗೆ ಕೇಳಕತ್ತೀನಿ. ಅವ್ ಮದ್ವೆ ಆಗೋದೇ ಇತ್ತಂದ್ರ ಅವ ಸೂಪರ್ ಸ್ಟಾರ್, ಉತ್ತರ ಕರ್ನಾಟಕದ ಕ್ರಿಯೇಟರ್, ಇವ ಚಲೋ ಕ್ರಿಯೇಟರ್ ಅಂತ ನೀವ್ ಹೇಳಿದ್ರಿ. ಹೆಣ್ಣು ಕೊಡಾಕ್ ಮುಸ್ಲಿಂ ಧರ್ಮದೊಳಗೆ ಕ್ಯೂ ನಿಂತಿದ್ರು ಅವನಿಗೆ. ಯಾಕೆ ನಮ್ ಹಿಂದೂ ಹುಡುಗಿ ನಾವು ಮದ್ವೆ ಆದ? ಸರ್ ಕ್ಷಮಿಸ್ಬಿಡ್ರಿ, ನಾನು ನಿಮ್ಗಿಂತ ಚಿಕ್ಕೋನಿರ್ಬೋದ, ಕಾನೂನು ರೀತಿಯಿಂದ ನಾ ಮಾತಾಡಕತ್ತೀನಿ. ನಮ್ಮ ಹಿಂದೂ ಧರ್ಮದ ಹೆಣ್ಣು ಮಕ್ಕಳಿಗೆ ಈ ಒಂದು ಅವೇರ್ನೆಸ್ ಮೂಡ್ಸಾಕತ್ತೀನಿ ಅಂತ ನಾ ಅನ್ಕೊಂಡಿನಿ. ಅದ್ ನಿಮ್ಗೆ ಹೆಂಗ್ ಅನ್ಸುತ್ತೆ ನಂಗೆ ಗೊತ್ತಿಲ್ಲ. ಇದನ್ನ ಅಲ್ಲ ಸರ್ ಲವ್ ಜಿಹಾದ್ ಅಂತ ಹೇಳುದ. ಅವ ಯಾವ ರೇಂಜಿಗೆ ಮೈಂಡ್ ವಾಶ್ ಮಾಡಿದ್ದ ಅಂತಂದ್ರ, ನಿನ್ನೆ ಸ್ಟೇಷನ್ ನಾಗ ಆ ಹುಡುಗಿ ಒಂದು ಮಾತು ಹೇಳ್ತಾಳ, ಅವ ನಾಲ್ಕ್ ಮಂದಿ ಹುಡುಗಿಯರ್ನ ಮದುವೆ ಆಗ್ಲಿ, ಇನ್ನು ನಾ ಅವನ್ ಜೊತೆನ ಸಂಸಾರ ಮಾಡ್ತೀನಿ, ಹೆಂಡತಿ ಆಗಿರ್ತೀನಿ ಅಂತ ಹೇಳಿ. ವಾವ್, ಯಾವ ರೇಂಜಿಗೆ ಮೈಂಡ್ ವಾಶ್ ಮಾಡ್ತಾರಪ್ಪ ಸರ್. ಈ ವಿಡಿಯೋ ನಿಮ್ಮವರೆಗೂ ತಲುಪುತ್ತೆ ಸರ್ ಪಕ್ಕ. ಕಮಿಷನರ್ ಸಾಹೇಬ್ರೆ, ನಿಮ್ಮ ಹೆಸರನ್ನ ಒಂದು ಹುಡುಗಿ ತಂದೆ ತಾಯಿಯನ್ನ ಹೆದರ್ಸೋದಕ್ಕೆ ಆ ಹುಡುಗಿ ಇನ್ನೊಬ್ರು ಮಾತು ಕೇಳಿ ಉಪಯೋಗಿಸ್ಕೊಂಡಿದ್ದಾಳೆ, ಬಳಸ್ಕೊಂಡಿದ್ದಾಳೆ. ನೋಡ್ರಿ ಹುಬ್ಬಳ್ಳಿ ಧಾರವಾಡ ಜನತೆ, ನಮ್ಮ ಕಮಿಷನರ್ ಸಾಹೇಬ್ರು ಹುಬ್ಬಳ್ಳಿ ಧಾರವಾಡಕ್ಕೆ ಬಂದ ಮೇಲೆ ಅದೆಷ್ಟೋ ಸುಧಾರಿಸೈತಿ ಹುಬ್ಬಳ್ಳಿ ಧಾರವಾಡ. ಇಷ್ಟೆಲ್ಲಾ ಒಳ್ಳೆ ಕೆಲಸಗಳನ್ನ ಮಾಡ್ಯಾರ. ಆದ್ರೆ ಕೆಲವೊಂದಿಷ್ಟು ಸೋಷಿಯಲ್ ಮೀಡಿಯಾ ಕಂಟೆಂಟ್ ಕ್ರಿಯೇಟರ್ಸ್ ಗಳು, ಚೋತಿ ಮಕ್ಕಳು ನಮ್ಮ ಸಾಹೇಬ್ರ ಹೆಸರನ್ನ ಹಾಳು ಮಾಡಕತ್ತಾರ.
ಮಕ್ಕಳು. ಸೊ ಅಂತವ್ರಿಗೆ ನಾವು ಬುದ್ಧಿ ಕಲಿಸ್ಲೇಬೇಕು. ಮುಕಳೆಪ್ಪನ ಜೊತೆ ಯಾರು ಕೂಡ ವಿಡಿಯೋ ಮಾಡಬೇಡ್ರಿ. ಯಾವುದೇ ಹಿಂದೂ ಹುಡುಗಿ ಅವನ ಜೊತೆ ವಿಡಿಯೋ ಮಾಡಿದ್ರೆ ನಾವೇ ಅವ್ರ ಫ್ಯಾಮಿಲಿ ಅವ್ರಿಗೆ ಹೋಗಿ ಕಂಪ್ಲೇಂಟ್ ಕೊಡಿಸ್ತೀವಿ. ಆಮೇಲೆ ಆ ಹುಡುಗಿ ಜೀವನ ಹಾಳಾಗ್ತದೆ, ನಾಳೆ ಅವಳನ್ನ ಯಾರು ಕಟ್ಕೊಳ್ಳೋಂಗಿಲ್ಲ. ಇದು ನಾವು ಕೊಡ್ತಾ ಇರುವಂತ ವಾರ್ನಿಂಗ್ ಅಂತ ಅನ್ಕೊಳ್ರಿ. ಕಮಿಷನರ್ ಸಾಹೇಬ್ರೆ, ಇದ್ರ ಬಗ್ಗೆ ದಯವಿಟ್ಟು ಹುಬ್ಬಳ್ಳಿ ಧಾರವಾಡ ಜನತೆಗೆ ಮೀಡಿಯಾ ಚಾನೆಲ್ಗಳ ಮುಂದೆ ಬಂದು ಕ್ಲಿಯರಿಟಿ ಕೊಡ್ರಿ ಅಂತ ಕೈ ಮುಗಿದು ಕೇಳ್ಕೊಂತೀನಿ. ನೀವು ಕೊಡದೇ ಇದ್ರು ನಮಗೇನು ಬೇಜಾರಿಲ್ಲ ಸರ್, ಕೊಡ್ತೀರಿ ಅಂತ ಅನ್ಕೊಂಡಿನಿ ಸರ್. ಯಾಕಂತಂದ್ರ ಗೌರ್ಮೆಂಟ್ ರಿಜಿಸ್ಟರ್ ಇಲ್ಲದೆ ನಿಮ್ಮ ಸುತ್ತಮುತ್ತನೇ ತುಂಬಾ ಮೀಡಿಯಾ ಚಾನೆಲ್ಗಳು ಓಡಾಡ್ತವೆ. ಆ ಮೀಡಿಯಾ ಚಾನೆಲ್ ಅಲ್ಲಾದ್ರೂ ಕುತ್ಕೊಂಡು ನಮ್ಮ ಹುಬ್ಬಳ್ಳಿ ಧಾರವಾಡ ಜನತೆಗೆ ಕ್ಲಿಯರಿಟಿ ಕೊಡ್ರಿ. ಈ ವಿಡಿಯೋ ಎಲ್ಲಾ ಕರ್ನಾಟಕದ ಜನತೆಗೆ ಶೇರ್ ಮಾಡ್ರಿ, ಹುಬ್ಬಳ್ಳಿ ಧಾರವಾಡ ಜನರಿಗೆ ಶೇರ್ ಮಾಡ್ರಿ. ನಮ್ಮ.